ಆತ್ಮೀಯರೇ, ನಿಮ್ಮೆಲ್ಲರಿಗೂ ನನ್ನ ಕರಾರು ರಹಿತ ಪ್ರೀತಿಯ ಶುಭಕಾಮನೆಗಳು. ಅನ್ಕಂಡೀಷ್ನಲ್ ಲವ್, ಕರಾರು ರಹಿತ ಶುಭ ಹಾರೈಕೆಗಳು, ಶುಭ ಕಾಮನೆಗಳು. ಯಾಕಂದರೆ ಯುಗಾದಿ ಬರುವುದಿದೆ. ಯಾಕೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ನೀವು ನನ್ನ ಯೂಟ್ಯೂಬ್ ನೋಡ್ತೀರಿ, ನೋಡಿದ ಮೇಲೆ ಫೋನ್ ಮಾಡ್ತೀರಿ. ಫೋನ್ ಮಾಡಿ ಅದ್ರ ಬಗ್ಗೆನೂ ಚರ್ಚೆ ಮಾಡೋದಿಲ್ಲ. ನನ್ನ ವ್ಯವಹಾರ ಕಟ್ಟಾಗೈತಿ, ಹಂಗಾಗೈತಿ, ಹೊಟ್ಟಾಗೈತಿ, ನೆಟ್ಟಾಗೈತಿ ಅಂತ ಹೇಳಲಿಕ್ಕೆ ಶುರು ಮಾಡ್ತೀರಿ. ನನ್ನ ಗಂಡ ಮಾತು ಕೇಳವಲ್ಲ, ನನ್ನ ಮಕ್ಕಳು ಮಾತು ಕೇಳವಲ್ಲರು, ವ್ಯವಹಾರಕ್ಕೆ ಆರ್ಥಿಕ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ, ವ್ಯಾಪಾರ ಕುಂದಿ ಬಿಟ್ಟೈತಿ. ಹೀಗೆಲ್ಲ ಆರ್ಥಿಕ ಅಭಿವೃದ್ಧಿ ಬಗೆಗೆ ಮತ್ತು ವ್ಯವಹಾರಿಕ ಅಭಿವೃದ್ಧಿ ಬಗೆಗೆ ತುಂಬ ಜನ ನನಗೆ ಅವಲತ್ತುಕೊಂಡು ಕೇಳ್ಕೋತೀರಿ. ಅವರಿಗೆ ನಾನು ವೈಯಕ್ತಿಕವಾಗಿ ಬೇರೆ ಬೇರೆ ರೀತಿಯಿಂದ ಹೇಳ್ತೇನೆ. ಇವತ್ತು ನಿಮ್ಮೆಲ್ಲರಿಗೂ ಯುಗಾದಿ ಪ್ರತಿಪದೆಯ ಅದ್ಭುತ ಮತ್ತು ಶುಭ ಮುಹೂರ್ತ ಬರ್ತಾ ಇರೋದರಿಂದ ಅದಕ್ಕೆ ಪೂರಕವಾಗಿ ನಿಮಗೆ ಎಲ್ಲರಿಗೂ ನಾನು ಭಾಳ ಸ್ವಲ್ಪ ಒಂದು ಸಿನಿಕ್ ನಾನು, ಮತ್ತು ಸ್ವಲ್ಪ ಜಿಪುಣ, ಮತ್ತು ರಹಸ್ಯವನ್ನು ಇಟ್ಕೊಂಡು ಒಳಗಿಟ್ಕೊಂಡು ಹೇಳೋ ಬ್ಯಾಡೋ ಅಂತ ಹಿಂದ್ಮುಂದೆ ನೋಡೋ ನಾನು. ಈ ತಲೆಯೊಳಗೆ ಸಿಕ್ಕಾಪಟ್ಟೆ ನಾಲೆಜ್ ಅದ, ಸಿಕ್ಕಾಪಟ್ಟೆ ರಹಸ್ಯ ವಿದ್ಯೆಗಳ ಬಗೆಗೆ ಜ್ಞಾನ ಅದ. ಸುಮಾರು ವರ್ಷಗಳಿಂದ ತಂತ್ರ ಮಂತ್ರ ಯಂತ್ರಗಳನ್ನ ಕಲಿತು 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 ಅವನ್ನೆಲ್ಲ ಉಪಯೋಗ ಮಾಡಲಾರ್ದ ಗದ್ದಲ ಹತ್ತಿ ಹಾಳಾಗೋ ಪ್ರಸಂಗದೊಳಗೆ ನಿಮಗೆ ಹೇಳಬೇಕು ಅನ್ನೋ ಬುದ್ಧಿ ಬರಾಕತ್ತೈತಿ ಇವತ್ತು. ಯಾಕಂದ್ರೆ ಯೂಟ್ಯೂಬರ್ಸ್ ಎಲ್ಲ ಏನೇನೇನೋ ಹೇಳ್ತಾರೆ, ಅವನ್ನ ಕೇಳಿ ನನಗೆ ಮತ್ತು ಎಲ್ಲ ಬಿಚ್ಚಿಡು ಮುಂದೆ ನಾಯಕ ಮುಚ್ಚಿಟ್ಕೊಳ್ಳಿ ಅಂತ ಅನಿಸುತ್ತೆ ನನಗೆ. ನಾನು ರಹಸ್ಯವಾಗಿ ಇಂಥವೆಲ್ಲ ಇಂಥ ವಿದ್ಯೆಗಳು ರಹಸ್ಯವಾಗಿರಬೇಕು ಅಂತ ನಾನು ಇನ್ನೂ ನಂಬಿಕೆ ಉಳ್ಳವ ನಾನು. ಯಾಕಂದ್ರೆ ನನ್ನ ಗುರುಗಳು ಹಂಗೆ ತಲೆ ತುಂಬಿಟ್ಟಾರೆ ನನಗೆ. ಆದಾಗ್ಗೆ ಸಹಿತ ನೀವೆಲ್ಲರೂ ಕೇಳ್ತಾ ಇದ್ದೀರಿ. ಮತ್ತು ಹುಚ್ಚುಚ್ಚಾರು ಹುಚ್ಚುಚ್ಚಾರು ಯೂಟ್ಯೂಬರ್ಸ್ ಎಲ್ಲ ತಮ್ಮ ಇದ್ರೊಳಗೆ ಬಿಚ್ಚು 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 ಬಿಚ್ಚಾಗಿ ಹೇಳ್ತಾ ಇದ್ದಾರೆ. ಯಾವ ಸ್ವಲ್ಪ ಎಲ್ಲವನ್ನು ಬಿಚ್ಚು ಹೇಳ್ತಾ ಇದ್ದಾರೆ. ಅದಕ್ಕೆ ನನಗೂ ಅನ್ಸಾಕತೈತಿ, ನಾನು ಹೇಳಿಬಿಡ್ಬೇಕು ಇನ್ನೇನಂತ ತಿಳ್ಕೊಂಡು ಅದಕ್ಕೆ ಹೇಳ್ತಾ ಇದ್ದೀನಿ. ನಾಳೆ ಶುಭ ಮುಹೂರ್ತ, ಯುಗಾದಿ ಹೊಸ ವರ್ಷದ, ಯುಗಾದಿ ಪರ್ವದ ಹೊಸ ವರ್ಷದ ಪ್ರತಿಪದೆಯ ದಿನ ಬರ್ತಾ ಇದೆ. ಇದಕ್ಕೆ 3.5 ಮುಹೂರ್ತ ಅಂತ ಹೇಳ್ತಾರೆ. ಹೌದಾ? ಒಂದು ಅದ್ಭುತ ಗಳಿಗೆ ಇದು, ಗ್ರಹಗಳ ಸಮ್ಮಿಲನ. ಹೌದಾ? ಈ ಒಂದು ವೇಳೆಗಳ ಸಮಾಗಮ, ಶುಭ ಮುಹೂರ್ತಗಳ ಸಮಾಗಮ. ಹೌದಾ? ಸಿದ್ಧಿ ಆಗ್ತಕ್ಕಂಥ ಒಂದು ಗಳಿಗೆ. ಏನು ಮಾಡ್ತೀರಿ ಎಲ್ಲ ಸಿದ್ಧಿ. ಹೌದಾ? ಯುಗಾದಿ ಪ್ರತಿಪದೆ ಆಯಿತು, ದೀಪಾವಳಿ ಪ್ರತಿಪದೆ ಆಯಿತು, ವಿಜಯದಶಮಿ ಆಯಿತು, ಬಸವ ಜಯಂತಿ ಆಯಿತು. ಅದ್ಭುತವಾದ ಶುಭ ಮುಹೂರ್ತಗಳು ಇವು.
ಈ ಹಿನ್ನೆಲೆಯೊಳಗೆ ನಿಮಗೆ ಒಂದಿಷ್ಟು ಕ್ಲೂ ಕೊಡ್ತಾ ಇದ್ದೀನಿ. ಏನು ನನಗೆ ಪದೇ ಪದೇ ಅನ್ನಿಸ್ತದೋ, ಪಕ್ಷಿಗಳಿಗೆ ಗೂಗಿ ಮಲ, ತಗಣಿಗೆ ಪಾರಿವಾಳ ಮಲ, ಆಕಳ ಸೆಗಣಿಗೆ, ಇನ್ನು ಏನೇನೋ ಅವೆಲ್ಲ ನಿಕೃಷ್ಟ ಅಂತಿಕೊಂಡು ನಾವು ಬಯಸ್ತಕ್ಕಂಥ ಪದಾರ್ಥಗಳು ಅತ್ಯಂತ ಶುಭ ಮತ್ತು ಅತ್ಯಂತ ಕೆಲಸ ಕೊಡ್ತಕ್ಕಂಥ ಇದ್ರೊಳಗೆ ನಾವು ಮನುಷ್ಯರು ನಾವು ಅದು ಅವ್ರ ಮುಂದೆ ಕೀಳಾಗಿ, ಅದ್ರಗಳ ಮುಂದೆ ಕೀಳಾಗಿ ಕಾಣಿಸ್ತಾ ಇದೀವಲ್ಲ ಅಂತ ತಿಳ್ಕೊಂಡು. ಒಂದು ಬೇರು, ಒಂದು ತಪ್ಪಲ, ಒಂದು ಗಿಡ, ಒಂದು ಮೂಲಿಕೆ, ಒಂದು ಏನು ಎಷ್ಟು ಅದ್ಭುತ, ನಿಮ್ಮ ಜೀವನವನ್ನೇ ಬದಲಾಯಿಸ್ತಕ್ಕಂಥ ಶಕ್ತಿ ಅದರೊಳಗದಾವು. ಹೆಚ್ಚಿಗೆ ಹೇಳೋದು ಬೇಡ. ಉಗಾದಿಯ ಪ್ರತಿಪದಿಯ ಶುಭ ಮುಹೂರ್ತದಂದು ರಾಹುಕಾಲ ಬಿಟ್ಟು, ರಾಹುಕಾಲವನ್ನು ಬಿಟ್ಟು ಉಳಿದ ಸಮಯವನ್ನು ನೋಡಿಕೊಂಡು ಒಂದು ಎಕ್ಕದ ಬೇರು, ಒಂದು ಎಕ್ಕದ ಬೇರು, ಒಂದು ದಾಗಡಿ ಬೇರು, ಹೌದಾ, ಆನಂತರ ಗುಲಗಂಜಿ ಬೇರು, ದತ್ತೂರ ಬೇರು, ಬಜೆ ಬೇರು, ಈ ಐದು ಪಂಚಮೂಲಿಕಾ ಅಂತಾರೆ ಇದಕ್ಕೆ. ಪಂಚಮೂಲಿಕೆಗಳನ್ನು ಅದಕ್ಕೆ ಸಂಗ್ರಹಿಸ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಕಷ್ಟ ಏನಿಲ್ಲ, ಅತ್ಯಂತ ಶುಭ ಮುಹೂರ್ತದ ಅವತ್ತು ನೀವು ಮಾಡಬಹುದಾಗಿದೆ. ನೀವು ಮಾಡೋದನ್ನು ಹೇಳ್ತಾ ಇದ್ದೀನಿ. ಅತಿ ಸರಳದ. ಇವನ್ನ ಹೆಂಗಾರು ಮಾಡಿ ಸಂಗ್ರಹಿಸ್ಕೊಳ್ಳಿ. ಸಂಗ್ರಹಿಸಿದ್ದನ್ನು ಅವ್ರು ಹೆಂಗೆ ತರಬೇಕು ಅದೇ ಹೇಳಬೇಕಾ ಇಲ್ಲ. ರಾತ್ರಿ ಅಮಾವಾಸ್ಯೆ ದಿವಸ ಹೋಗಿ ಅವ್ರಿಗೆ ಅದು ಐದು ಬೇರುಗಳಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ನಾಳೆಗೆ ನನ್ನ ವೈಯಕ್ತಿಕ ಒಂದು ಆಕಾಂಕ್ಷೆಗಾಗಿ ಮತ್ತು ಕೋರಿಕೆಗಾಗಿ, ನನ್ನ ಸ್ವಾರ್ಥಕ್ಕಾಗಿ ನಿಮ್ಮನ್ನು ಬಳಸ್ಕೊಳ್ತಾ ಇದ್ದೀನಿ, ಪೂರ್ಣ ಶಕ್ತಿಯೊಂದಿಗೆ ನನಗೆ ಒಲಿರಿ ಅಂತ ಅನ್ನೊಬ್ಬರು ಅರ್ಥದೊಳಗೆ ಅವರಿಗೆ ಆಹ್ವಾನ ಕೊಟ್ಟು ಬರ್ರಿ. ಮಾರನೇ ದಿವಸ ಪೂಜೆ ಮಾಡಿ ನಿಮ್ಮ ನೆರಳು ಬೀಳದಂತೆ ಹೋಗಿ ಅವನು ತೊಗೊಂಬರ್ರಿ. ಬಜೆ ಬೇರು ಮಾತ್ರ ಗ್ರಂಥಿಗೆ ಅಂಗಡಿಯಿಂದ ತೊಗೊಂಬರ್ರಿ. ಈ ಐದು ಬೇರುಗಳನ್ನು ಕೂಡಿಸ್ರಿ. ಶುದ್ಧವಾದ ಹಾಲಿನಿಂದ ಸ್ವಲ್ಪ ನೀರು, ಅರ್ಧ ಹಾಲು ಅರ್ಧ ನೀರು ಮಿಕ್ಸ್ ಮಾಡಿ ಸ್ವಚ್ಛ ಐದು ಬೇರುಗಳನ್ನು ತೊಳೀರಿ. ಗುಲ್ಗಂಜಿ ಬೇರು, ದಾಗಡಿ ಬೇರು, ಆನಂತರ ಗುಲ್ಗಂಜಿ ಬೇರು, ದಾಗಡಿ ಬೇರು, ದತ್ತೂರು ಬೇರು, ಎಕ್ಕದ ಬೇರು, ಬಜೆ ಬೇರು, ಈ ಐದು ಬೇರುಗಳನ್ನು ಸ್ವಚ್ಛ ತೊಳೆದು ಪೂಜೆ ಮಾಡಿರಿ. ಪೂಜೆ ಮಾಡಿ ಒಂದು ಕೆಂಪು ಅಥವಾ ಹಳದಿ ವಸ್ತ್ರದೊಳಗೆ ಕಟ್ಟಿ ಟ್ರೆಜರಾಗಿ ಇಟ್ಟುಬಿಡಿ. ಇವನ್ನ ಯಾವಾಗಾರ ಪುಣ್ಯ, ಇದು ಅತ್ಯಂತ ಶುಭ ಕಾರ್ಯ ಅಥವಾ ನಿಮಗೆ ಒಂದು ಅತಿ ಅವಶ್ಯಕ ಆದ ಒಂದು ಇದಕ್ಕೆ ಒಂದು ಕಾರ್ಯಕ್ಕಾಗಿ ಹೋಗ್ಬೇಕಾದಪ್ಪ ಅಂತಂದ್ರೆ ಅದನ್ನು ಟ್ರೆಜರನ್ನು ತೆಗೆದು ಜಗಲಿ ಮ್ಯಾಗ ಇಟ್ಟು ಪೂಜೆ ಮಾಡಿರಿ, ಧೂಪ ದೀಪ ತೋರಿಸ್ರಿ, ಎಡಿ ಹಿಡೀರಿ, ನೀವು ಒಬ್ಬರೇ ತಿನ್ನಿರಿ, ಸಂಕಲ್ಪ ಮಾಡಿಕೊಂಡು ಹೋಗಿ.
ಅದಕ್ಕೆ ಒಂದು ಮಂತ್ರ ಅದ. ಏನು? ವನದಂಡಾಯ ಮಹಾದಂಡಾಯ ಸ್ವಾಹ, ವನದಂಡಾಯ ಮಹಾದಂಡಾಯ ಸ್ವಾಹ. ಅವನ ಬೇರುಗಳನ್ನ ಹಿಡ್ಕೊಂಡು ನಮಸ್ಕಾರ ಮಾಡಿರಿ. ಆನಂತರ ಚಾಮುಂಡಾಯಿ ವಿಚ್ಚೈ, ಚಾಮುಂಡಾಯಿ ವಿಚ್ಚೈ 21 ಸಲ ಅಭಿಮಂತ್ರಿಸ್ರಿ. ಅಭಿಮಂತ್ರಿಸಿ ಪೂಜೆ ಮಾಡಿ ಸಂಕಲ್ಪ ಹೇಳ್ಕೊಂಡು ಹೊರಡ್ರಿ. ಬರೀ ಮನ್ಯಾಗಿಟ್ಟರೆ ಎಷ್ಟೋ ಸಿದ್ಧಿ ಆಗ್ತದೆ, ಮನ್ಯಾಗಿಟ್ಟರೆ ಎಷ್ಟೋ ಶುಭ ಆಗ್ತದೆ. ಆ್ಯಕ್ಚುಲಿ ಅನೇಕ ಕಾರ್ಯಗಳಾಗ್ತವೆ, ಅನೇಕ ಕಾರ್ಯ ಆಗ್ತವೆ. ಬೇಕಂದ್ರೆ ಇನ್ನೂ ಅದ್ರಾಗ ಬಜೆ ಬೇರು ಅಂತ ಇರ್ತದಲ್ಲ, ಬಜೆ ಬೇರು ತಗೊಂಡು ಅದನ್ನು ಸುಟ್ಟು, ಗುಲಗಂಜಿ ಬೇರು, ಬಜೆ ಬೇರು, ದಾಗಡಿ ಬೇರು ಇವನ್ನೆಲ್ಲವನ್ನು ಸ್ವಲ್ಪ ಸುಟ್ಟು ಸುಟ್ಟು ಸ್ವಲ್ಪ ಇದನ್ನು ಮಾಡ್ಕೊರಿ. ಒಂದು ಏನು ಕಾಡಿಗೆ ಸ್ವಲ್ಪ ಸುಟ್ಟು, ಹೆಂಗೆ ಸುಡೋದು? ಎಣ್ಣೆ ಒಂದು ಸಮಯ ಇರ್ತದೆ, ಆ ಸಮಯ ಅಥವಾ ದೀಪ ಇರ್ತದೆ, ದೀಪದ ಎಣ್ಣೆಯೊಳಗೆ ಎದ್ರಿ ಅದನ್ನು ಸುಡ್ರಿ. ಸ್ವಲ್ಪ ಕೈಲಿ ಆರಿಸ್ರಿ. ಕೈಲಿ ಆರಿಸಿ ಬಂದಂಥ ಕಾಡಿಗೆಯನ್ನು ಹಣೆಗೆ ಹಚ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋಗ್ರಿ. ಎಷ್ಟು ಮರ್ಯಾದೆ ಸಿಗುತ್ತೆ, ಎಷ್ಟು ಗೌರವ ಸಿಗುತ್ತೆ. ಹೋದ ಕೆಲಸ ಸಕ್ಸಸ್ಸೇ. ನಾ ನಿಮಗೆ ಪುಕ್ಕಟೆಯಾಗಿ ಹೇಳ್ತಾ ಇದ್ದೆ ನೋಡಿ. ಇದನ್ನು ಇತರರು ನಿಮಗೆ ಸಾವಿರಗಟ್ಟಲೆ 10,000ಗಟ್ಟಲೆ ಪೀಕಿ ಇದನ್ನೇ ಮಾಡೋದು, ಹೌದಾ? ಇದನ್ನು ಮಾಡಿಕೊಂಡು ಸಕ್ಸಸ್ ಆಗ್ತದೆ, 10,000 20,000 ಕೊಡ್ತೀರಿ. ನಾ ಪುಣ್ಯಾತ್ಮ ನಿಮಗೆ ಒಳ್ಳೇದಾಗಲಿ ಅಂದ್ಕೊಂಡು ಫ್ರೀಯಾಗಿ ಹೇಳ್ತಾ ಇದ್ದೀನಿ. ಫ್ರೀಯಾಗಿ ಬ್ಯಾಡ್ ಬಿಡ್ರಿ ಅಂತಂತಂದ್ರೆ ನಿಮಗೆ ತಿಳಿದಷ್ಟು ಗುರುದಕ್ಷಿಣೆ ಕಳಿಸ್ರಿ, ಹೌದಾ? ಯಾಕಂದರೆ ಆಶ್ರಮಕ್ಕೆ ನಿಮ್ಮ ಸಹಾಯದ ಅವಶ್ಯಕತೆ ಇದೆ. ಯಾರಿಗಾದರೂ ಫ್ರೀ ತೊಗೊಳೋದು ಬೇಡ ಅಂದ್ರೆ ಆಶ್ರಮಕ್ಕೆ ನೀವು ಫೋನ್ಪೇ ಮೂಲಕ ಕಳಿಸ್ಬೋದಾಗಿದೆ, ನಿಮ್ಮ ಇಷ್ಟ. ಹೌದಾ? ಯಾಕಂದ್ರೆ ನಾ ಕಳಿಸಂದ್ರೆ ನೀವು ಕಳಿಸೋದಿಲ್ಲ. ಹಾಂ, ಮತ್ತು ಕಳಿಸ್ಬೇಕನ್ನೋರು ನಾ ಬ್ಯಾಡ ಅಂತ ಯಾಕೆ ಹೇಳಿ ಕಳಿಸ್ಬೇಕು ಮನಸ್ಸಿದ್ದಾರೆ ಕಳಿಸ್ರಿ. ಇನ್ನು ಏನು ಪುಕ್ಕಟೆ ಬಂದಂಥ ಸ್ವೀಕಾರ ಮಾಡಬೇಕು ಅನ್ನೋ ಮನಸ್ಸಿದ್ದವ್ರು ಸ್ವೀಕಾರ ಮಾಡ್ಕೊರಿ. ಅದಕ್ಕೆ ಇದನ್ನು ಮಾಡಿ ನೋಡಿ. ಪಂಚಮೂಲಿಕೆಗಳು ಇದು ಯುಗಾದಿ ಪಾಡ್ಯ ದಿವ್ಯ ಮುಹೂರ್ತದೊಳಗೆ 5 ಬೇರುಗಳನ್ನು, 5 ಮೂಲಿಕೆಗಳನ್ನ ಸಂಗ್ರಹಿಸ್ರಿ, ಪೂಜೆ ಮಾಡಿರಿ. ಪೂಜೆ ಮಾಡಿ ಟ್ರೆಜರಾಗಿ ಇಟ್ಟು ಬಿಡ್ರಿ. ಬರೀ ಗಂಟು ಕಟ್ಟಿ ಟ್ರೆಜರಾಗಿಟ್ಟರು ಕೆಲಸ ಶುರು ಅಂತ ತಿಳ್ಕೊಂಬಿಟ್ರಿ, ಹೌದಾ? ಇನ್ನು ಅತ್ಯಂತ ಒಂದು ಆಗ್ತಾನೇ ಇಲ್ಲ ಕೆಲಸ, ಕೆಲಸ ಆಗ್ತಾನೇ ಇಲ್ಲ ಅಂತಕ್ಕಂಥ ನಿಂತು ಹೋದ ಕೆಲಸ ಮಾಡಿಸ್ಬೇಕಂತಪ್ಪ ಅಂದ್ರೆ ನಿಮಗೆ ಮರ್ಯಾದೆ ಸಿಗ್ತಾ ಇಲ್ಲ, ಮಕ್ಕಳಿಗೆ ಮಾತು ಕೇಳ್ತಾ ಇಲ್ಲ, ಹಾಗೆಲ್ಲ ಸಮಸ್ಯೆ ಇದ್ದಾಗ ಅದು ವಶೀಕರಣವಾಗಿ ಕೆಲಸ ಮಾಡ್ತದೆ ಈ ಬೇರುಗಳು ಸ್ವಲ್ಪ. ಅದಕ್ಕೆ ಇದ್ರ ಬಗ್ಗೆ ನೀವು ನನಗೆ ಕೇಳಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ನನಗೆ ಏನರ ಕೇಳೋಣ 20 ಸರಿ ಫೋನ್ ಮಾಡ್ತೀರಿ, ಇದನ್ನು ಹಾಕ್ತೀರಿ, ನನಗೆ ಹೇಳಿ ಹೇಳಿ ಸಾಕಾಗ್ಯದ, ನಿಮಗೆ ನಾನು ಸ್ಪಂದಿಸೋದಿಲ್ಲ. ಯಾಕಂದ್ರೆ ನನ್ನ ವೈಯಕ್ತಿಕ ಟೈಮ್ ಭಾಳ ಹೋಗ್ತದೆ ಇದ್ರಾಗ. ಆದ ಕಾರಣ ಭಾಳ ಆದ್ರೆ ಒಂದು ಕಾಮೆಂಟ್ ಬಾಕ್ಸ್ನ ಹಾಕ್ರಿ, ಕೇಳ್ರಿ. ಅದು ನಾನು ಹೇಳಲೇಬೇಕಂತ ನೀವು ಅಪೇಕ್ಷೆ ಪಡಬೇಡ್ರಿ. ಹೇಳಿಕಂದ್ರೆ ಸುಮ್ಕಿರ್ರಿ. ನಿಮ್ಮದು ಕರ್ತವ್ಯ ಏನಪ್ಪ ಅಂದ್ರೆ ಹಾಕ್ರಿ ಅಷ್ಟೆ. ನನ್ನ ಮನಸ್ಸು ಬಂದ್ರೆ ನಾ ಹೇಳ್ತೀನಿ, ಇರ್ಲಿಕ್ಕಂದ್ರೆ ಗಪ್ ಕೂಡ್ರಿ, ನನಗೆ ಬೆನ್ನು ಬೀಳಬೇಡ್ರಿ. ಆದ್ರೆ ಇದನ್ನು ಮಾಡಿರಿ, ಅದ್ಭುತದ ಪರಮಾದ್ಭುತದ ನಂಬ್ರಿ. ಸಾಕು, ನಿಮ್ಗೆ ಒಳ್ಳೇದಾಗಲಿ. ನಿಮ್ಮ ಸದಾ ನಿಮ್ಗೆ ಒಳ್ಳೆಯದನ್ನು ಬಯಸ್ತೀನಿ. ಯಾಕಂದರೆ ನೀವು ನನ್ನ ಮುಂದೆ ಕಂಪ್ಲೇಂಟ್ ಹೇಳ್ತಿರೋದು ಕಮ್ಮಿ ಆಗಬೇಕು. ಖುಷಿ ಖುಷಿಯಿಂದ ಒಳ್ಳೇದಾತಂತ ಹೇಳಬೇಕು. ನೀವು ಒಳ್ಳೇದಾದಂಥ ಖುಷಿಯಿಂದ ಹೇಳಿದ್ರೆ ಡಬಲ್ ಖುಷಿ ನನಗೆ ಆಗ್ತದೆ. ನಿಮ್ಗೆ ಒಳ್ಳೇದಾಗಲಿ. ಶ್ರೀ ಗುರುದೇವ್ ದೀರ್ಘಮಾಯು. ಸರ್ವೇ ಜನ ಸುಖಿನೋ ಭವಂತು.